ಶಿಡ್ಲಘಟ್ಟ ತಾಲೂಕಿನ ಕೊತ್ತನೂರು ಗ್ರಾಮ ಪಂಚಾಯಿತಿ ಒಂದಲ್ಲ ಒಂದು ರೀತಿಯ ಸುದ್ದಿ ಮಾಡುತ್ತಲೇ ಇದೆ. ಈ ಹಿಂದೆ ಕನ್ನಡ ರಾಜ್ಯೋತ್ಸವವನ್ನು ಸರ್ಕಾರದ ಆದೇಶದಂತೆ ನಡೆಸಲಿಲ್ಲ ಎಂದು ಊರಿನ ಮುಖಂಡರು ಪಂಚಾಯಿತಿ ಎದುರು ಧರಣಿ ನಡೆಸಿದರು. ಇದಾದ ನಂತರ ಹದಿನೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಭಾನುವಾರ ಸರ್ಕಾರಿ ರಜೆ ಇದ್ದರೂ ಸಹ ಭಾನುವಾರ ಸಂಜೆಯ ಕಚೇರಿ ವೇಳೆ ಬಾಗಿಲು ತೆಗೆದು ಕಂಪ್ಯೂಟರ್ ಆಪರೇಟರ್ಗಳು ನರೇಗಾ ಬಿಲ್ಲುಗಳನ್ನು ಮಾಡುತ್ತಿರುತ್ತಾರೆ. ಇದನ್ನು ನೋಡಿದಂತಹ ಊರಿನ ಮುಖಂಡರು ಅವರನ್ನು ಪ್ರಶ್ನೆ ಮಾಡಿದಾಗ ಅವರನ್ನು ಏಕಾಏಕಿ ಕಚೇರಿಯಿಂದ ಕಾಲು ಕಿತ್ತಿರುತ್ತಾರೆ. ನಂತರ ಊರಿನ ಮುಖಂಡರಾದ ಪಂಚಾಕ್ಷಿ ರೆಡ್ಡಿ ಅವರು ಸ್ಥಳಕ್ಕೆ ಬಂದು ದೂರವಾಣಿ ಮುಖಾಂತರ ಮಾನ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಸಂಪರ್ಕಿಸಿ ಕೇಳಿದಾಗ ಅವರು ಉಡಾಫೆ ಉತ್ತರವನ್ನು ಕೊಟ್ಟಿರುತ್ತಾರೆ.
ರಜೆ ದಿನ ಯಾವುದೇ ಒಂದು ಪರ್ಮಿಷನ್ ಇಲ್ಲದೆ ಏನಿಲ್ಲದೆ ಇವತ್ತು ಸರ್ಕಾರಿ ಕಾರ್ಯಕರ್ತರು ಅದಕ್ಕೆ ಬಂದು ಅಫಿಷಿಯಲ್
ಪಿ ಡಿ ಒರವರನ್ನು ದೂರವಾಣಿ ಮುಖಾಂತರ ಕೇಳಿದಾಗ ಹದಿನೈದು ದಿನಗಳ ಕಾಲ ನಾನು ರಜೆಯಲ್ಲಿ ಇರುತ್ತೇನೆ ಎಂದು ಹೇಳಿರುತ್ತಾರೆ.
ಮಾಡಿದರೆ ನಾನು ಒಬ್ಬ ಇಲ್ಲಿ ಆಪರೇಟರ್, ನಾಗೇಶ್ ಅಂತ
ಇದಾದ ನಂತರ ಮಾನ್ಯ ಶಾಸಕರನ್ನು ದೂರವಾಣಿ ಮುಖಾಂತರ ಕೇಳಲಾಗಿ ಅವರು ಯಾರಾದರೇನು ರಜಾ ದಿನಗಳಲ್ಲಿ ಕಚೇರಿಯ ಬಾಗಿಲು ತೆಗೆದು ಕಚೇರಿಯ ಕೆಲಸಗಳನ್ನು ಮಾಡುವುದು ಅಪರಾಧ, ಇವರುಗಳಿಗೆ ನಾವು ಬೆಂಬಲ ಕೊಡುವುದಿಲ್ಲ, ನಾಳೆ ಸಂಬಂಧಪಟ್ಟ ಅಧಿಕಾರಿಗಳನ್ನು ಕರೆಯಿಸಿ ವಿಚಾರಣೆ ಮಾಡುತ್ತೇವೆ ಎಂದು ಹೇಳಿರುತ್ತಾರೆ.
ಅವರು ಕರೆದ್ರು. ಬೇರೆ ಕೆಲವರು ಎಲ್ಲ J D S ಮುಖಂಡರು, ಕಾರ್ಯಕರ್ತರೆಲ್ಲ ಇದ್ರು. ಅದರಲ್ಲಿ ಕೆಲವರು ಒಬ್ಬ ಕಾರ್ಯಕರ್ತರು ನಾನು ಇಂಗ್ಲೀಷಲ್ಲಿ ಅವ್ರಿಗೆ ಕೇಳಿದೆ ಅಂದರೆ ಅದಕ್ಕೆ ಒಂಥರ ಅವಾಚ್ಯ ಶಬ್ದಗಳು ಜನಕ್ಕೆ.
ಈ ಸಮಯದಲ್ಲಿ ಪಂಚಾಕ್ಷಿ ರೆಡ್ಡಿ ಅವರು, ಪಂಚಾಯತಿ ಸದಸ್ಯರುಗಳು ಹಾಗೂ ಗ್ರಾಮಸ್ಥರು ಪಂಚಾಯಿತಿ ಮುಂದೆ ಧರಣಿ ಕುಳಿತು ತಪ್ಪಿತಸ್ಥ ಅಧಿಕಾರಿಗಳನ್ನು ಅಮಾನತು ಮಾಡಬೇಕೆಂದು ಧರಣಿ ಮಾಡಿರುತ್ತಾರೆ.
ಆಮೇಲೆ ಮಾನ್ಯ ಶಾಸಕರು ನೂತನವಾಗಿ ಆಯ್ಕೆ ಆಗಿದ್ದಾರೆ ನಮ್ಮ
Vishwagnani reporter Bachalli Narayanaswamy.
ನಮಗೆ ಬಹಳ ಸಂತೋಷ. ಅವರಿಗೆ ನನ್ನ ಪರವಾಗಿ ಶುಭ ಕೋರ್ತೀನಿ. ನಾನು ಕೋರಕ್ಕಾಗಲಿಲ್ಲ, ಸ್ವಲ್ಪ ಕಾರಣಾಂತರದಿಂದ. ಆಮೇಲೆ ನಮ್ಮ ನೆಚ್ಚಿನ ಶಾಸಕರು ಈಗ ನಮ್ಮ ಶಿಡ್ಲಘಟ್ಟ ತಾಲೂಕಿನಾದ್ಯಂತ ಭಾಳ ಒಳ್ಳೆ ಕಾರ್ಯಗಳು ಮಾಡ್ತಾ ಇದ್ದಾರೆ. ನೂತನವಾಗಿ ಆಯ್ಕೆಯಾಗಿ ಒಳ್ಳೆ ಹೆಸರು ತಗೊಂತಾ ಇದ್ದಾರೆ. ಅದಕ್ಕೆ ನಮ್ಮ ಸಹಕಾರ ಖಂಡಿತವಾಗಿರ್ತದೆ. ಇವತ್ತು ನಾನು ಜಾತ್ಯತೀತ ಜನತಾದಳದಲ್ಲಿ ಇದ್ದವನು, ಇನ್ನೂ ನಾನು ಕುಮಾರಸ್ವಾಮಿ ಅಭಿಮಾನಿಗಳ ವೇದಿಕೆ ಅಧ್ಯಕ್ಷನೇ. ಆದರೆ ಈ ಒಂದು ಹೊಸ ಪರಂಪರೆ ಯಾಕೆ ಉಟ್ಕೊಂತ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ಮಾನ್ಯ ಶಾಸಕರ ಬಗ್ಗೆ ನಮಗೆ ಅಪಾರವಾದ ಒಂದು ಅಭಿಮಾನ ಇದೆ. ಯಾಕಂದ್ರೆ ನಂತರ ಬಹಳ ಕಷ್ಟಪಟ್ಟು ಅವರು ಬಹಳ ಸಮಾಜ ಸೇವೆ ಮಾಡಿ ಇದು ಬಂದು ಈ ಸರ್ತಿ ಆಯ್ಕೆ ಆಗಿದ್ದಾರೆ.
ಅವರ ಒಂದು ಕಾರ್ಯಗಳಿಗೆ ನಾವು ಶ್ಲಾಘನೆ ವ್ಯಕ್ತಪಡಿಸ್ತೀವಿ. ಇವತ್ತು ಮೊನ್ನೆ ರೈಲ್ವೆ ಆ ಸ್ಟೇಷನ್ ಹತ್ರ ಏನು ಆ ಒಂದು ಬ್ರಿಡ್ಜ್ ಕೆಳಗಡೆ ಕೆಲಸ ಮಾಡಿಸಿದ್ರು, ಭಾಳಷ್ಟು ವರ್ಷಗಳಿಂದ ನೆನೆಗುದಿ ಬಿದ್ದಿದ್ದನ್ನ ನಾನು ಕೆಲವು ನಿಮ್ಮ ಮಾಧ್ಯಮದ ಮುಖೇನ ಎಲ್ಲ ನೋಡಿದೆ, ಭಾಳ ಖುಷಿ ಆಯಿತು. ಇಂಥ ಒಂದು ಕಚೇರಿಗಳಿಗೆ ಏನಾದರೂ ಶಾಸಕರು ಭಾನುವಾರ ಹೊತ್ತು ಏನಾದರೂ ವರ್ಕ್ ಮಾಡೋಕ್ಕೆ ಹೇಳಿದಾರ? ಇಲ್ಲ. ಸರ್ಕಾರದ ಯಾವುದೇ ಒಂದು ಅಧಿಕಾರಿಗಳಿಂದ ಪರ್ಮಿಷನ್ ತಗೊಂಡಿದ್ದಾರ? ಇಲ್ಲ. ಮುಖಂಡರಾಗ್ಬೋದು, ಅನ್ಯ ಜಾತಿಗಳವರಾಗ್ಬೋದು, ಎಲ್ರಿಗೂ ಸಂಬಂಧಪಟ್ಟಿದ್ದು. ಈಗಾಗಲೇ ನಾನು ದೂರವಾಣಿ ಮುಖಾಂತರನೂ ಅವ್ರಿಗೆ ತಿಳಿಸಿದ್ದೀನಿ. ಅದಾದ ಮೇಲೆ ನನ್ನ ತಂಗಿ ಮೇಲೂ ಕೈ ಮಾಡಕ್ಕೆ ಬಂದರು. ಅದೇ ನಮ್ಮ ಇ ಅವರಂತೂ ಭಾಳ ಉಡಾಫೆ ಮನೋಭಾವದಿಂದ ವರ್ತಿಸ್ತಾ ಇದ್ದಾರೆ. ಅವರಿಗೆ ಒಬ್ಬ ಸರ್ಕಾರೇತರ ಒಂದು ಉದ್ಯೋಗ ಪಬ್ಲಿಕ್ ಸರ್ವಿಸಲ್ಲಿ ಇದ್ದೀನಿ ಅನ್ನೋ ಒಂದು ಇದೇ ಇಲ್ಲ ಅನಿಸುತ್ತೆ. ಯಾಕಂದರೆ ಕಾರ್ಯನಿರ್ವಹಣಾಧಿಕಾರಿಗಳು ಇಂಥ ಬಗ್ಗೆ ಎಲ್ಲ ಗಮನ ತಗೊಬೇಕು. ಅವರು ಇವತ್ತು ಅವರ ಬೇಜವಾಬ್ದಾರಿತನದಿಂದ ಇವತ್ತು ಇಂಥ ಕಾರ್ಯಾಲಯಗಳಲ್ಲಿ ಇವೆಲ್ಲ ನಡೀತಾ ಇದ್ದಾವೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.